Hi friends, good morning, welcome back to Magic Kannada T V. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೀವಿಬ್ರು ಸೇರ್ಕೊಂಡು ನನಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ? ಯಾವ ಜಾಗ ಇದು? ಇಲ್ಲೇನ್ ಮಾಡ್ತಾರೆ?
ಏನು ಮಾಡ್ತಾರೆ ಅಂತ ನಾನು ಬಂದು ಕೇಳ್ತೀನಿ. ಈಗ ನಡಿ, ಫಸ್ಟ್ ಕುತ್ಕೋ.
ಅಲ್ಲ ಕಣ್ಣ, ನೀವಿಬ್ರು ಸೇರ್ಕೊಂಡು ನಂಗೆ ಯಾವ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಲ್ಲ? ಆ, ಅಲ್ಲ, ನಂಗೆ ಫೀಲಿಂಗ್ಸ್ ಮರೆಯೋದು ಟಾನಿಕ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದ್ಯಾವ್ದು ಹೊಸ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಲ್ಲ, ಯಾವ ಜಾಗ ಇದು?
ಅಯ್ಯೋ ರಮೇಶ, ಎಷ್ಟು ಮಾತಾಡ್ತೀಯ ನೀನು? ಫಸ್ಟ್ ಕುತ್ಕೊಳ್ಳ, ಆಮೇಲೆ ಯಾವ ಜಾಗ, ಏನು, ಯಾವ ಟಾನಿಕ್ಕು ಅಂತೆಲ್ಲ ನಿಂಗೆ ಗೊತ್ತಾಗುತ್ತೆ. ಫಸ್ಟ್ ಕುತ್ಕ.
ಏನಪ್ಪ, ನೀವಿಬ್ರು ಸೇರ್ಕೊಂಡು ಏನ್ ಮಾಡ್ತಿದ್ದೀರಾ ಅಂತ ನಂಗೆ ಗೊತ್ತೇ ಆಗ್ತಿಲ್ಲ. ಸರಿ, ನಡೀರಿ, ಕುತ್ಕೊಳ್ಳೋಣ.
ಸರಿ, ನೀವಿಬ್ರು ಅಲ್ಲಿ ಕುತ್ಕೊಂಡ್ರಿ, ನಾನು ಅಲ್ಲಿ ಪಕ್ಕದ ಸೋಫದ ಮೇಲೆ ಕುತ್ಕೊಂತೀನಿ. ಹಲೋ, ಎಕ್ಸ್ಕ್ಯೂಸ್ ಮೀ ವೇಟರ್, ಬರ್ರಿ ಇಲ್ಲಿ ಒಂದು ಸ್ವಲ್ಪ. Yes sir, can you help you? ಏನು ಬೇಕಿತ್ತು ಸರ್? ಅದೇ ನಮ್ಮ ಮಾಮೂಲಿ ಟಾನಿಕನ್ನು ತಾನು ಬರಪ್ಪ ಬೇಗ. ಸರಿ, ಓಕೆ ಸರ್, ಆಯಿತು.
ಓ, ನೀವ್ ಹೇಳಿ ಟಾನಿಕ್ಕು ಎಲ್ಲಿ ಸಿಗುತ್ತಾ? ಹೌದಾ?
ಹೌದು ಕಣೋ, ಇಲ್ಲೇ ಸಿಗೋದು ನಾವು ಹೇಳಿರೋ ಟಾನಿಕ್ಕು. ಇದನ್ನು ಕುಡಿಸ್ಬಿಟ್ರೆ ನಿಮ್ಮ ಮನಸ್ಸಲ್ಲಿರೋದೆಲ್ಲ ಪಟ ಪಟ ಅಂತ ಎಲ್ಲ ಹೋಗ್ಬಿಡುತ್ತೆ ಕಣೋ. ಹಲೋ, ತಗೊಳ್ಳಿ ಸರ್, ನೀವು ಹೇಳಿರೋ ಟಾನಿಕ್ ಇಲ್ಲೇ ಇದೆ. ಸರಿ, ಕೊಡಪ್ಪ ಇಲ್ಲಿ, ಇನ್ನೆರಡು ತಾಂಬಂದು ಕೊಡು. ಓಕೆ ಸರ್, ತಗೊಳ್ರು ಎಲ್ಲ. One, two, three.
Tonic ಒಳ್ಳೆ ಸೂಪರ್ ಆಗಿದೆ ಕಣ. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಉಸಿರಾಟವೇ ಅವಳಾಗುತ್ತ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಪ್ರಾಣ ಹೀರಿದಳು. ಆಹಾ ಆಹಾ.
ಇಲ್ಲ ಮಚ್ಚ, ರಮೇಶಂಗೆ ಜಾಸ್ತಿ ಆದಂಗೆ ಕಾಣಿಸ್ತಿದೆ ಕಣ್ಲ. ಆ, ಸಾಕು ಅಂತ ಹೇಳ. ಆಮೇಲೆ ಮೊದಲನೇ ಸತಿ ಬೇರೆದು ಕುಡಿತಿದ್ದಾನೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಇಲ್ಲ ರಮೇಶ, ಸಾಕು ಬಿಡ್ಲಾ, ಟ್ಯಾನಿಕ್ ಕುಡ್ದಿದ್ದು ಸಾಕು. ಇಷ್ಟಕ್ಕೆ ಎಲ್ಲ ಫೀಲಿಂಗ್ಸ್ ಎಲ್ಲ ಸರಿ ಹೋಗಿರುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ನೀನು ಎಲ್ಲದೂ ಮರ್ತೋಗಿರ್ತೀಯ. ಬೇಡ ಬಿಡ್ಲ, ಸಾಕು.
ಆಯ್, ತುಂಬಾ ಚೆನ್ನಾಗಿದೆ ಕಣ್ಲ ಟಾನಿಕ್ಕು. ಇಷ್ಟು ವರ್ಷ ನಂಗೆ ಗೊತ್ತೇ ಇರ್ಲಿಲ್ವಲ್ಲ ಈ ಟಾನಿಕ್ ಇಷ್ಟು ಚೆನ್ನಾಗಿದೆ ಅಂತ. ಆ ಇಷ್ಟು ವರ್ಷದಿಂದ ನಂಗೆ ಯಾರು ಒಬ್ರು ಇರ್ಲಿಲ್ಲ. ಅದಕ್ಕೆ ಕಣ್ಲ ಹೇಳೋದು, ನೀವಿಬ್ರು ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ, ಪ್ರಾಣ ಸ್ನೇಹಿತರು ಅಂತ. ಅದಕ್ಕೆ ಕಣ್ಲ ಹೇಳೋದು. ಕಣ್ಲ, ಈ ಟಾನಿಕಲ್ಲೂ ನಮ್ ರಮ್ಯ ಕಾಣಿಸ್ತಿದ್ದಾಳೆ ಕಣ್ಲ. ನನ್ ರಮ್ಯ ಎಲ್ಲೆಲ್ಲೂ ಕಾಣಿಸ್ತಾಳೆ ಕಣ್ಲ. ಮೊಬೈಲಲ್ಲೂ ಅವಳೆ, ಟಾನಿಕಲ್ಲೂ ಅವಳೆ. ನೋಡು, ನಮ್ ರಮ್ಯ ಎಷ್ಟು ಚಂದ ಕಾಣಿಸ್ತಿದ್ದಾಳೆ ಅಂತ.
ಓ, ನಿಜ ಕಣ್ಲ ಅಂತಮ್ಮ. ಇವನಿಗೆ ನಶೆ ಅಲ್ಲೇ ನೆತ್ತಿಗೆ ಏರಿರೋ ಥರ ಕಾಣ್ತಿದ್ದೆ. ನಡಿಲ್ಲ, ಸಾಕು, ಮನೆ ಕಡೆಗೆ ಹೋಗೋಣ. ಆಮೇಲೆ ಗೌಡ್ರಿಗೆ ಗೊತ್ತಾದರೆ, ಆಮೇಲೆ ಆ, ಗೌಡ್ರು ನಮಗೇನಾದರೂ ಬಂದು ಬೈದ್ರಾಗಿದ್ರೆ ಏನು ಮಾಡೋದು? ಸಾಕು, ನಡಿಲ್ಲ. ಹ್ಞೂ, ನಡಿಲ್ಲ, ಸಾಕು. ಇವನು ಪಾರ್ಕಲ್ಲಿ ಇದ್ನಲ್ಲ, ಅಲ್ಲೇ ಪಾರ್ಕ್ ಹತ್ರನೇ ಕೂರಿಸ್ಬಿಟ್ಟು ನಾವು ಮನೆ ಕಡೆಗೆ ಹೋಗೋಣ.
ನಡಿಲ್ಲ ರಮೇಶ, ಸಾಕು, ಈಗ ಮನೆ ಕಡೆಗೆ ಹೋಗೋಣ. ನಮಗೂ ಟೈಮ್ ಆಯಿತು, ನಮ್ಮ ಮನೇಲೂ ಫೋನ್ ಮಾಡ್ತಿದ್ದಾರೆ. ನಡಿಲ್ಲ, ಮನೆ ಕಡೆಗೆ ಹೋಗೋಣ.
ಏ ತಡಿಲ್ಲ, ಇಲ್ಲೇ ಸಂದಾಗೈತೆ, ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ಮಜಾ ಮಾಡ್ಕೊಂಡು ಹೋಗೋಣಂತೆ. ಮನೆಗೆ ಹೋಗಿ ಏನ್ ಮಾಡ್ತೀಯ?
ಸಾಕು ಬರಲ್ಲ, ಇನ್ನೊಂದು ದಿವಸ ಯಾವಾಗಾದರೂ ಕರ್ಕೊಂಡು ಬರ್ತೀನಿ, ಅವತ್ತು ಬರೋಣ ಅಂತ. ಬರಲ್ಲ, ಈಗ ಹೋಗೋಣ. ಹ್ಞೂ ಕಣೆ ರಮೇಶ, ನಡಿ, ಭಾಳ ಹೊತ್ತಾಯ್ತು, ಹೋಗೋಣ ಈಗ ಸಾಕು. ಯಾಕೋ ರಮೇಶ ನಿನ್ನೆಯಿಂದ ಫೋನ್ ಮಾಡಿದ್ರು ರಿಸೀವ್ ಮಾಡಲಿಲ್ಲ, ಮೆಸೇಜಿಗೂ ರಿಪ್ಲೈ ಮಾಡಿಲ್ಲ, ಏನಿಲ್ಲ. ಇವತ್ತು ಬೆಳಿಗ್ಗಿಂದನೂ ಫೋನ್ ಮಾಡಿಲ್ಲ, ಯಾಕೆ ಅಂತ ಗೊತ್ತಾಗ್ತಾನೆ ಇಲ್ಲ.
ಅಮ್ಮ ರಮ್ಯಾ, ಯಾಕಮ್ಮ ಈ ಥರ ಒಬ್ಳೆ ಕೂತಿದ್ಯಾ ಸಪ್ಪುಗೆ? ಎಲ್ಲಿ ನಿಮ್ಮಮ್ಮ ಅಜ್ಜಿ ಇಬ್ರು ಕಾಣಿಸ್ತಿಲ್ವಲ್ಲ, ಯಾಕೆ ಈ ಥರ ಒಬ್ಳೆ ಒಂಟಿ ಕೂತಿದ್ಯಾ ಸಪ್ಪು ಮುಖ ಒಂಥರ ಮಾಡ್ಕೊಂಡು, ಯಾಕೆ ಅಂತ ಹೇಳಮ್ಮ. ಮೊನ್ನೆ ಗಂಡು ನೋಡಕ್ ಬಂದಾಗ್ಲೂ ನೀವು ಒಂದ್ಸತಿನೂ ನಕ್ಕು ಇಲ್ಲ, ಏನು ಮಾತಾಡೋ ಇಲ್ಲ, ನಮ್ಮ ಹತ್ರ ಒಂದ್ ದಿವಸ ಆದ್ರೂ ಏನು ಹೇಳ್ಕೊಂಡು ಇಲ್ಲ, ಗಂಡ ಇಷ್ಟ ಇದಾನ ಇಲ್ವಾ ಅಂತಾನೂ ಏನು ಹೇಳಿಲ್ಲ. ಆ, ಯಾಕೋ ಅವತ್ತಿಂದ ಗಂಡು ನೋಡಕ್ ಬಂದಾಗಿಂದನೂ ಒಂಥರ ಇದೆಯಪ್ಪ, ನೀನು ಹಿಂಗೆ ಸೈಲೆಂಟಾಗಿ ಕೂರೋಳೆ ಅಲ್ಲ, ಯಾಕೆ ಈ ಥರ ಇದೆಯಾ ಅಂತ ನಂಗಂತೂ ಗೊತ್ತಾಗ್ತಿಲ್ಲಪ್ಪ.
ಹೌದು ಕಣೆ ರಮ್ಯ, ನಾನು ನಿಂಗೆ ಮೊನ್ನೆ ದಿವಸದಿಂದನೂ ನೋಡ್ತಿದ್ದೀನಿ, ಸರಿಯಾಗಿ ಊಟ ಮಾಡ್ತಿಲ್ಲ, ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಯಾವಾಗಲೂ ಅದೊಂದು ಫೋನ್ ಇಟ್ಕೊಂಡು ಒಂದ್ಸತಿ ಹೊರಗೆ ಹೋಗ್ತೀಯ, ಒಂದ್ಸತಿ ಒಳಗೆ ಬರ್ತೀಯ. ಏನೇ ನಿನ್ನ ಪ್ರಾಬ್ಲಮ್ಮು, ಯಾಕೆ ಈ ಥರ ಮಾಡ್ತಿದೀಯ ಅಂತ?
ಅವಳು ಯಾಕೆ ಮನೆಯಿಂದನೂ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ, ಯಾಕೆ ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಿಲ್ಲ ಅಂತ ನಂಗೆ ಗೊತ್ತು ಕಣ್ಲ ಸುರೇಶ. ಹೌದಾ? ಏನಮ್ಮ ಯಾಕಮ್ಮ ಹಾಗಾದ್ರೆ ಇವಳು ಸಪ್ಪಗಿರೋದು ಯಾಕೆ ಏನು ಅಂತ ನಮಗೂ ಒಂದ್ ಸ್ವಲ್ಪ ಹೇಳಿದ್ರೆ ತಾನೇ ನಮಗೂ ಗೊತ್ತಾಗೋದು. ಈ ತರ ಸೈಲೆಂಟ್ ಆಗಿ ಕುತ್ಕೊಂಡು ಮುಖ ಉದಿಸ್ಕೊಂಡು ಕುತ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಅದು ಏನು ಅಂದ್ರೆ ಸುರೇಶ, ನಿನ್ ಮಗಳು ಕಾಲೇಜಲ್ಲಿ ಯಾವ್ದೋ ರಮೇಶ ಅನ್ನೋ ಹುಡುಗನ್ ಪ್ರೀತಿಸ್ತಿದ್ದಾಳಂತೆ ಕಣ್ಲ. ಆ, ನಾನು ಮದ್ವೆ ಆಗೋದಿದ್ರೆ ಅವನನ್ನೇ ಆಗೋದು, ಆ, ಅಪ್ಪ ಅಮ್ಮ ತೋರಿಸಿರೋ ಹುಡುಗ ನಂಗೆ ಇಷ್ಟ ಇಲ್ಲ, ಆ, ಈ ತರ ಹೇಳು ಅಜ್ಜಿ ಅಪ್ಪ ಅಮ್ಮಂಗೆ ಅಂತ ನನ್ನ ಹೇಳಿದ್ಲು ಕಣ. ಹಾ, ಏನಮ್ಮ ಹೇಳ್ತಿದೀಯ ನೀನು? ನಮ್ಮ ರಮ್ಯಾ ಯಾವ್ದೋ ಹುಡುಗನ್ ಪ್ರೀತಿಸ್ತಿದ್ದಾಳಂತ? ಹಾ ಅಮ್ಮ ರಮ್ಯಾ, ಅಮ್ಮ ಹೇಳ್ತಿರೋದು ನಿಜಾನಾ? ನೀನ್ ಕಾಲೇಜಲ್ಲಿ ಯಾವ್ದೋ ಹುಡುಗನ್ ಪ್ರೀತಿಸ್ತಿದೀಯಾ?
ಏನೇ ಹೇಳ್ತಿರೋದು ಅಮ್ಮ? ಕಾಲೇಜಲ್ಲಿ ನೀನು ಯಾವುದೋ ಹುಡುಗನ ಪ್ರೀತಿಸ್ತಿದೀಯಾ? ಆ ಇಷ್ಟು ದಿವಸ ಯಾಕೆ ನೀನು ಯಾರಿಗೂ ಹೇಳಲಿಲ್ಲ? ಅದು ಅದು ಅಪ್ಪ ಅಮ್ಮ, ಅದು ನಾನು ಹೇಳಬೇಕು ಅಂತಲೇ ಇದ್ದೆ, ಟೈಮೇ ಸಾಕಾಗಲಿಲ್ಲ ಕಣಮ್ಮ ಹೇಳೋಕ್ಕೆ. ನಾನು ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ರಮೇಶ ಅನ್ನೋ ಹುಡುಗನ್ನ ಎರಡು ವರ್ಷದಿಂದ ಪ್ರೀತಿ ಮಾಡ್ತಿದ್ದೀನಿ. ಅವನು ನಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದಾನಮ್ಮ. ನಮ್ಮ ಮದುವೆ ಆಗೋದಿದ್ರೆ ಅವನನ್ನೇ ಆಗೋದಮ್ಮ. ನನಗೆ ಅಪ್ಪಾಜಿ ಕರ್ದಿರೋ ಗಂಡು ಇಷ್ಟ ಇಲ್ಲ, ಪ್ಲೀಸ್ ಅಪ್ಪಂಗೆ ಹೇಳಮ್ಮ.
ಹಾ, ಏನಂತ ಮಾತಾಡ್ತಿದೀಯ ರಮ್ಯಾ ನೀನು? ಇಷ್ಟು ದಿವಸದಿಂದ ಏನಮ್ಮ ಮಾಡ್ತಿದ್ದೆ? ಇಷ್ಟು ದಿವಸ ಸುಮ್ಮನೆ ಇದ್ದು ನಾನು ಈಗ ನಮ್ಮ ಫ್ರೆಂಡ್ ಮಗಂಗೆ ಆ, ಚೆನ್ನಾಗಿದ್ದಾನೆ ಅಂತ ಹುಡುಗ ನೋಡಿದ್ರೆ ಈಗ ನೀನು ನಂಗೆ ಹುಡುಗ ಇಷ್ಟ ಇಲ್ಲ, ನಾನು ಒಂದು ಹುಡುಗನ್ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಿದೀಯಲ್ಲಮ್ಮ, ಏನಮ್ಮ ನಿಂದು ಕತೆ?
ಕಣೆ ರಮ್ಯಾ, ಏನಂತ ಮಾತಾಡ್ತಿದೀಯ ನೀನು? ಇಷ್ಟು ದಿವಸದಿಂದ ಸುಮ್ಮನಿದ್ದು ಈಗ ನಿಮ್ಮ ಅಪ್ಪಾಜಿ ಹುಡುಗನ್ ನೋಡಕ್ಕೆ ಕರೆಸಿದಾಗ ಅವರು ಒಪ್ಕೊಂಡು ಹೋಗಿದ್ದಾರೆ ಹುಡುಗಿ ಚೆನ್ನಾಗಿದೆ ಅಂತ. ಇಂಥ ಟೈಮಲ್ಲಿ ಏನಂತಾನೆ ಮಾತಾಡ್ತಿದೀಯ ನೀನು? ನಂಗೆ ಹುಡುಗ ಇಷ್ಟ ಇಲ್ಲ, ನಾನು ಆ ಹುಡುಗನ ಮದುವೆ ಆಗಲ್ಲ, ನಾನು ಪ್ರೀತಿಸ್ತಿರೋ ಹುಡುಗ ಬೇರೆ ಅಂತ ಹೇಳ್ತೀಯಲ್ಲ. ಇಷ್ಟು ದಿವಸ ಏನು ಮಾಡ್ತಿದ್ದೆ ಹೇಳೋದನ್ ಬಿಟ್ಟು?
ನೋಡಮ್ಮ ರಮ್ಯಾ, ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕೊ. ಓ, ಪ್ರೀತಿ ಪ್ರೇಮ ಪ್ರಣಯ ಅದನ್ನೆಲ್ಲ ಬಿಟ್ಬಿಡು. ನಾವು ಯಾವ ಹುಡುಗಂಗೆ ತೋರಿಸಿ ಮದ್ವೆ ಆಗುವ ಅಂತ ಹೇಳ್ತೀವೋ ಆ ಹುಡುಗನ್ ಮದ್ವೆ ಆಗ್ಬೇಕಷ್ಟೇ, ನಂಗೇನು ಗೊತ್ತಿಲ್ಲ.
ಹೌದು ರೀ, ನೀವು ಹೇಳ್ತಿರೋದೇ ಸರಿ. ಇವಳಿಗೆ ಕಾಲೇಜಿಗೆ ಓದಕ್ಕೆ ಹೋಗು ಅಂದರೆ ಯಾವುದೋ ಹುಡುಗನ ಪ್ರೀತಿಸಕ್ಕೆ ಹೋಗಿರ್ಬೇಕು ಇವಳು. ಕಾಲೇಜಿಗೆ ಓದಕ್ಕೆ ಕಳ್ಸೋದು, ಆ, ಪ್ರೀತಿ ಪ್ರೇಮ ಪ್ರಣಯ ಅಂತ ಆಟ ಆಡೋಕ್ಕಲ್ಲ.
ನಮ್ಮ ರಮ್ಯಾ, ನಾನು ಹೇಳ್ತಿರೋದು ನೆನ್ಪಿಟ್ಕೊ. ನಾನು ನಮ್ಮ ಗೆಳೆಯಂಗೆ ಹಿಂಗೆ ಫೋನ್ ಮಾಡಿ, ಆ, ನೋಡಪ್ಪ, ಈ ಥರ ನನ್ನ ಮಗಳು ಬೇರೆ ಹುಡುಗಂಗೆ ಪ್ರೀತಿಸ್ತಿದ್ದಾಳಂತೆ ಅಂತ ಹೇಳ್ಬಿಟ್ಟು ನನ್ನ ಮರ್ಯಾದೆನ ನಾನು ಕಟ್ ಕಳ್ಕೊಳ್ಳಲ್ಲ. ನಾನು ನೋಡಿರೋ ಹುಡುಗಂಗೆ ಮದುವೆ ಆಗಬೇಕು ಅಷ್ಟೇ.
ನೋಡೆ ರಮ್ಯ, ನಿಮ್ಮ ಅಪ್ಪಾಜಿ ಹೇಳೋದಂಗೆ ನಾನು ಹೇಳ್ತಿದ್ದೀನಿ. ನಾವು ಯಾವ ಹುಡುಗಂಗೆ ನೋಡಿ ಮದುವೆ ಆಗು ಅಂತ ಹೇಳ್ತೀವೋ ಅದೇ ಹುಡುಗಂಗೆ ಹಾಕ್ಬೇಕಷ್ಟೇ. ಈ ಪ್ರೀತಿ ಪ್ರೇಮ ಎಲ್ಲ ಬಿಟ್ಟಾಕು. ನಾವು ನೋಡಿರೋ ಹುಡುಗಂಗನ್ನ ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಂಡು ಸಂಸಾರ ಮಾಡೋದನ್ನ ನೋಡು. ಅಜ್ಜಿ ನೋಡಜ್ಜಿ, ಅಪ್ಪ ಅಮ್ಮ ಇಬ್ಬರು ಹೇಗಿದ್ದಾರೆ ಅಂತ. ಬರೀ ಅವರಿಬ್ಬರೇ ಮಾತಾಡಿದ್ರು, ನಂಗೆ ಮಾತಾಡೋಕ್ಕೆ ಬಿಡಲಿಲ್ಲ. ನನ್ನ ಮನಸ್ಸಲ್ಲಿರೋ ಮಾತನ್ನು ನಂಗೆ ಹೇಳೋಕ್ಕೆ ಬಿಡಲಿಲ್ಲ. ಬರೀ ಅವ್ರು ಇಷ್ಟಪಟ್ಟಿದ್ದೇ ಆಗಬೇಕು ಅಂತ ಹೇಳ್ಬಿಟ್ಟೋದ್ರು. ಹಾಗಾದರೆ ನನ್ನ ಮನಸ್ಸಲ್ಲಿರೋದನ್ನ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅಜ್ಜಿ?
ನೋಡೆ ರಮ್ಯಾ, ತಂದೆ ತಾಯಿ ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೆ ಮಾಡೋದು. ಆ ತಂದೆ ತಾಯಿ ವಿರುದ್ಧ ಕಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಅವರು ಯಾವ ರೀತಿ ಹೇಳ್ತಾರೋ ಆ ರೀತಿ ಕೇಳು ಅಷ್ಟೇ ನಮ್ಮ. ಇದ್ರ ಮೇಲೆ ನಂಗೂ ಏನು ಹೇಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋ ಅಷ್ಟು ಹೇಳಿದ್ದೀನಿ ಅಷ್ಟೇ.
ನನ್ನ ಮಾತು ಯಾರೂ ಕೇಳಲಿಲ್ಲ. ಅಪ್ಪನೂ ರಮ್ಯಾ ನಿನ್ನ ಆಸೆ ಏನಮ್ಮ ಅಂತ ಕೇಳಲಿಲ್ಲ, ಅಮ್ಮನೂ ಏನು ಕೇಳಲಿಲ್ಲ. ಅಜ್ಜಿ ಹತ್ರ ಹೇಳೋಣ ಅಂತಂದರೆ ಅಜ್ಜಿನೂ ಒಂದೆರಡು ಮಾತಾಡಿ ಹೋಗ್ಬಿಡ್ತು. ಈಗ ನಾನು ಏನು ಅಂತ ಹೇಳೋದು? ಹ್ಮ್. ರಮೇಶನು ಫೋನ್ ರಿಸೀವ್ ಮಾಡ್ತಿಲ್ಲ. ಅಯ್ಯಪ್ಪ, ಅಮ್ಮ, ಅಜ್ಜಿ ಹೇಳಿದ ವಿಚಾರನ ಅವನಿಗಾದರೂ ಸ್ವಲ್ಪ ಹೇಳಿ ನನ್ನ ಮನಸ್ಸಾದರೂ ಹಗುರ ಮಾಡ್ಕೊಳ್ಳೋಣ ಅಂದರೆ ಇವನು ಫೋನ್ ರಿಸೀವ್ ಮಾಡ್ತಿಲ್ಲ. ನಾನು ಯಾರಿಗೆ ಹೇಳೋದು? ರಮೇಶನ ಹತ್ರನೂ ಹೇಗೆ ಮಾತಾಡೋದು? ಹ್ಮ್. ಹ್ಮ್.